ಇದು ನೋಡ್ರಿ, KAS prelims ಆಗ ಬಹಳ ಸಲ ಬಂದೈತಿ. ಅನಂತರ ಪೊಲೀಸ್, PSI ಎಲ್ಲ ಎಕ್ಸಾಮ್ಗಳಾಗ ಬಂದಂತದ್ದು ಇದು. ಓಕೆ, ಇದು ಜೈವಿಕ ಆಮ್ಲಜನಕದ ಬೇಡಿಕೆ, BOD ಅಂತ ಹೇಳ್ರಿ. ಏನ್ರಿ? BOD, biological oxygen demand. ಆ ಡೈರೆಕ್ಟ್ ನಾವು ಆನ್ಸರ್ ಹೇಳ್ರೆ ಅದರಿಂದ ಯೂಸ್ ಇಲ್ಲ. ರಕ್ತದಲ್ಲಿನ ಆಮ್ಲಜನಕದ ಮಟ್ಟ ಅಳೆಯಲು ಇದನ್ನ ಬಳಸ್ತಾರ. ಆಪ್ಷನ್ ಬಿ, ಅರಣ್ಯ ಪರಿಸರ ವ್ಯವಸ್ಥೆಯಲ್ಲಿ ಆಮ್ಲಜನಕದ ಮಟ್ಟವನ್ನ ಲೆಕ್ಕಿಸಲು BOD ಅನ್ನೋ ಪದವನ್ನ ಬಳಸ್ತಾರ. ಆಪ್ಷನ್ ಸಿ, ಜಲೀಯ ಪರಿಸರ ವ್ಯವಸ್ಥೆಯಲ್ಲಿ ಮಾಲಿನ್ಯ ಮಟ್ಟವನ್ನ ವಿಶ್ಲೇಷಿಸಲು ಇದನ್ನು ಬಳಸ್ತಾರ. ಆಪ್ಷನ್ ಡಿ, ಎತ್ತರ ಪ್ರದೇಶಗಳಲ್ಲಿ ಆಮ್ಲಜನಕದ ಮಟ್ಟವನ್ನು ಮೌಲ್ಯೀಕರಿಸಲು ಇದನ್ನು ಬಳಸ್ತಾರ. ಅಂದ್ರ ರೈಟ್ ಆನ್ಸರ್ ಯಾವ್ದಪ್ಪ ಅಂತಂದ್ರ ಆಪ್ಷನ್ ಸಿ. ಇದನ್ನು ಬಹಳ ತರ ಇನ್ನೊಂದು ಬೇರೆ ಬೇರೆ ಆಯಾಮದ ಪ್ರಶ್ನೆ ಕೇಳ್ತಾರ. ಹೆಂಗ್ ಅನ್ನೋದು ಹೇಳ್ತೇನೆ ನೋಡ್ರಿ ನಾ. ಇಲ್ಲಿ ಜಲೀಯ ಪರಿಸರ ವ್ಯವಸ್ಥೆಯಲ್ಲಿನ ಮಾಲಿನ್ಯ ಮಟ್ಟವನ್ನು ವಿಶ್ಲೇಷಿಸಲು.